ನಮಸ್ಕಾರ, Vijayashakti Newsಗೆ ಸ್ವಾಗತ. ನಿರ್ದೇಶಕ ಸಿಂಪಲ್ ಸುನೀ ಅವರ ಹೊಸ ಚಿತ್ರ ಘೋಷಣೆ ಹಾಗೂ ನಾಯಕ ನಟನ ಪರಿಚಯ ಬಗ್ಗೆ ಇಂದು ಕಂಠೀರವ ಸ್ಟುಡಿಯೋದಲ್ಲಿ ಆಯೋಜಿಸಿದ ಚಿತ್ರ ಘೋಷಣೆ ಕಾರ್ಯಕ್ರಮದಲ್ಲಿ ನಿರ್ದೇಶಕ ಸಿಂಪಲ್ ಸುನೀ ತಮ್ಮ ಚಿತ್ರದ ಮೋಡ ಕವಿದ ವಾತಾವರಣ ಎಂಬ ಚಿತ್ರವನ್ನು ಘೋಷಣೆ ಮಾಡಿದರು. ಹಾಗೆಯೇ ಈ ಚಿತ್ರದ ನಾಯಕ ಶೀಲಂ ಎಂಬ ನಾಯಕನನ್ನು ಸಹ ಇದೇ ಸಂದರ್ಭದಲ್ಲಿ ಪರಿಚಯಿಸಿದರು. ಮೋಡ ಕವಿದ ವಾತಾವರಣ ಅಲ್ಲದೆ ಇನ್ನು ನಾಲ್ಕು ಸಿನಿಮಾಗಳು ನಾನು ನಿರ್ದೇಶನ ಮಾಡುತ್ತಿದ್ದೇನೆ. ಈ ಕತೆ ಹುಟ್ಟಿಕೊಂಡಿದ್ದು ಒಂದು ಸರಳ ಪ್ರೇಮ ಕತೆ ಸಂದರ್ಭದಲ್ಲಿ. ಆ ಸಿನಿಮಾ ನನಗೆ ಒಂದು ಟರ್ನಿಂಗ್ ಪಾಯಿಂಟ್ ನೀಡಿ ಮತ್ತಷ್ಟು ಚಿತ್ರ ನಿರ್ದೇಶಿಸಲು ಅನುಕೂಲ ಮಾಡಿಕೊಟ್ಟಿತು ಎಂದರು. ಚಿತ್ರದ ನಾಯಕಿ, ನಿರ್ಮಾಪಕರು, ಛಾಯಾಗ್ರಾಹಕರು, ಸಹ ಕಲಾವಿದರು ಇದೇ ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರರು ಪ್ರೇಮ್ ಮೂರ್ತಿ, Vijayashakti News, Bengaluru.
ಇವ್ರ ಲವ್ ಲೈಫಲ್ಲಿ ಮೋಡ ಕವಿದ ವಾತಾವರಣ ಆಗಿರುತ್ತೆ. ಇವರೆಲ್ಲ rain jacket ready rain jacket ಹಾಕೊಂಡು ರೆಡಿ ಆಗಿರ್ತಾರೆ, ಮಳೆ ಬರುತ್ತೆ.